ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ವಿದ್ಯಾರ್ಥಿಗಳ ಭವಿಷ್ಯ ಮತ್ತು ಉದ್ಯೋಗಕ್ಕಾಗಿ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ ವ್ಯವಸ್ಥಿತವಾದ ಪಿಯು ಕಾಲೇಜ್ ಆರಂಭ. ಲಯನ್ಸ್ ಶಿಕ್ಷಣ ಸಂಸ್ಥೆಯ ಗೌರವ ಕಾರ್ಯದರ್ಶಿ ರವಿ ನಾಯಕ್. ಈರ್ವರು ಹಣ ಚೋರರ ಬಂಧನ, ವಿಚಾರಣೆ ತೀವ್ರಗೊಳಿಸಿದ ಪೊಲೀಸರು. ಐತಿಹಾಸಿಕ ಪ್ರಸಿದ್ಧ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದ ಕಲ್ಯಾಣಿಯಲ್ಲಿ ಮಿಂದೇಳುತ್ತಾ ಓಕಳಿ ಆಡಿ ಸಂಭ್ರಮಿಸಿದ ಭಕ್ತ ಸಮೂಹ. ಭೈರುಂಬೆ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿ ಸುರೇಶ್ ಚಂದ್ರ ಹೆಗಡೆ ಕೇಶಿನ್ಮನೆ. ಜಗತ್ ಪ್ರಸಿದ್ಧ ಶಿಲ್ಪಾರಾಮ್ ಸಾಂಸ್ಕೃತಿಕ ವೇದಿಕೆಯ ಮೇಲೆ ವಿಜೃಂಭಿಸಿದ ಜಿಲ್ಲೆಯ ರಾಷ್ಟ್ರ ಪ್ರಶಸ್ತಿ ವಿಜೇತ ಕಲಾವಿದ ಬಿಎನ್ ಸೂರ್ಯಪ್ರಕಾಶ್. ಸಿರ್ಸಿಯ ನಾಡದೇವಿ ಮಾರಿಕಾಂಬೆಗೆ ಪೂಜೆ ಸಲ್ಲಿಸಿ ಪುನೀತರಾದ ಖ್ಯಾತ ನಟ ಧನ್ವೀರ್ ಮತ್ತು ನಟಿ ಮೇಘ. ಮತ್ತು ಅಂಗನವಾಡಿ ಕಟ್ಟಡ ಕಟ್ಟಿಕೊಟ್ಟು ಇತರರಿಗೆ ಮಾದರಿಯಾದ ಸಿದ್ದಾಪುರದ ಗ್ರಾಮಸ್ಥರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದ್ದರೂ ನೀಟ್ ಮತ್ತು ಸಿಇಟಿ, ಜೆಇಇಯಲ್ಲಿ ರ್ಯಾಂಕಿಂಗ್ ಪ್ರಮಾಣ ಕಡಿಮೆ ಇದೆ. ಹೀಗಾಗಿ ಇಲ್ಲಿಯ ವಿದ್ಯಾರ್ಥಿಗಳು ಹೊರ ಜಿಲ್ಲೆಗೆ ತೆರಳಿ ಪಿಯು ವ್ಯಾಸಂಗ ಮಾಡುತ್ತಿದ್ದಾರೆ. ಸಿಇಟಿ, ಜೆಇಇಯನ್ನು ಮುಖ್ಯ ಗುರಿಯಾಗಿಸಿಕೊಂಡು ಲಯನ್ಸ್ ಶಿಕ್ಷಣ ಸಂಸ್ಥೆ ಪಿಯುಸಿ ಕಾಲೇಜ್ ಈ ವರ್ಷದಿಂದ ಆರಂಭಿಸಿದೆ ಎಂದು ಕಾಲೇಜಿನ ಪ್ರಾಚಾರ್ಯ ರವಿ ನಾಯ್ಕ್ ಹೇಳಿದರು. ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಇದುವರೆಗೂ ಎಸ್ಎಸ್ಎಲ್ಸಿವರೆಗೆ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಹೆಸರಾಗಿರುವ ಲಯನ್ಸ್ ಈಗ ಭಾಸ್ಕರ್ ಸ್ವಾದಿ ಪಿಯು ಕಾಲೇಜ್ ಆರಂಭಿಸಿದ್ದೇವೆ. ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ ಭಾಗದಲ್ಲಿ ಪ್ರಜ್ಞಾವಂತ ವಿದ್ಯಾರ್ಥಿಗಳನ್ನು ಗುರಿಯಾಗಿಸಿಕೊಂಡು ಕೈಗೆಟುಕುವ ದರದಲ್ಲಿ ಸಿಇಟಿ ಸಿಗಬೇಕು ಎಂಬ ಉದ್ದೇಶದಿಂದ ಬೆಂಗಳೂರಿನ ಬೇಸ್ ಜೊತೆ ಅಕಾಡೆಮಿಕ್ ಟೈಅಪ್ ಮಾಡಿಕೊಂಡಿದ್ದೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕಾಲೇಜ್ ಅಧ್ಯಕ್ಷ ಶ್ರೀಕಾಂತ್ ಹೆಗಡೆ, ಉಪಾಧ್ಯಕ್ಷ ಕೆಬಿ ಲೋಕೇಶ್, ಶ್ಯಾಮಸುಂದರ್ ಭಟ್, ವಿನಯ್ ಹೆಗಡೆ ಉಪಸ್ಥಿತರಿದ್ದರು.
ಮೂವತ್ತನೇ ತಾರೀಕಿಗೆ ನಮ್ಮ ಶಾಲಾ ವಾರ್ಷಿಕೋತ್ಸವ ಇದೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಇನ್ನು ಇತ್ತೀಚಿನ ವರ್ಷಗಳಲ್ಲಿ ಸಿರ್ಸಿ ಲಯನ್ಸ್ ಎಜುಕೇಷನ್ ಸೊಸೈಟಿಯ ಒಂದು ಮಹತ್ತರ ಬೆಳವಣಿಗೆ ಏನಂತಂದರೆ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಿಂದ ನಾವು Doctor Bhaskar Swadi Memorial Lions P U College ಎಂಬ ನೂತನ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಸರ್ಕಾರದಿಂದ ಮಾನ್ಯತೆ ಪಡೆದು ಈಗಾಗಲೇ ನಾವು ಶಿಕ್ಷ ಶೈಕ್ಷಣಿಕ ಕಾರ್ಯಕ್ರಮವನ್ನು ಆರಂಭಿಸಿದ್ದೇವೆ. ಈ ಪಿ ಯು ಕಾಲೇಜಿನ ಒಂದು ವಿಶೇಷತೆ ಏನಂದರೆ, ತಮಗೆಲ್ಲ ಗೊತ್ತಿರುವಂತೆ ಭಾಗಗಳು ಅವು ಒಳ್ಳೆಯ ಎಜುಕೇಷನನ್ನು ಪಿ ಯು ಸಿ ಮಟ್ಟಿಗೆ ಕೊಡ್ತಾ ಇವೆ. ನಮ್ಮ ಅನೇಕ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆಯ ಕೀರ್ತಿಯನ್ನು ತಂದಿದ್ದಾರೆ. ಆದಾಗ್ಯೂ ಸಹ ಕಳೆದ ಎಂಟತ್ತು ವರ್ಷಗಳಿಂದ ನಮ್ಮ ಸಿ ಇ ಟಿ ಮತ್ತು ನೀಟ್ಗಳ ರಿಸಲ್ಟನ್ನು ನೋಡಿದ್ರೆ ಈ ಭಾಗದ ವಿದ್ಯಾರ್ಥಿಗಳು ಅಷ್ಟೊಂದು ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ನೀಡ್ತಾ ಇಲ್ಲ. ಇವರು ಪಿ ಯು ಸಿ ಸೆಕೆಂಡ್ ಇಯರ್ದಲ್ಲಿ ಪಿ ಸಿ ಎಮ್ದಲ್ಲಿ ಅಥವಾ ಪಿ ಸಿ ಬಿಯಲ್ಲಿ ನೂರಕ್ಕೆ ನೂರು ತೊಗೊಂಡಂಥ ದಾಖಲೆಗಳಿವೆ. ಆದರೆ ಮುಂದೆ ನೀಟ್ ಮತ್ತು ಸಿ ಇ ಟಿ ರ್ಯಾಂಕಿಂಗ್ಗಳಲ್ಲಿ ಅವರ ರ್ಯಾಂಕ್ ತುಂಬ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಕಾರಣ ಅಂತಂದರೆ ಸಿ ಇ ಟಿ ಮತ್ತು ನೀಟ್ಗಳಲ್ಲಿ ಇಲ್ಲಿ ಅಂತಹ ಒಳ್ಳೆಯ ಕೋಚಿಂಗ್ ಸಿಗ್ತಾ ಇಲ್ಲ. ಅದಕ್ಕಾಗಿ ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಸಿಕ್ಕಾಪಟ್ಟೆ ಹಣವನ್ನು ಖರ್ಚು ಮಾಡಿ ಬೆಂಗಳೂರು, ಹುಬ್ಬಳ್ಳಿ, ಮಂಗಳೂರು ಕಾರ್ ತರಬೇಕು. ಅಲ್ಲಿ ಏನಾಗಿರ್ಬೇಕಂತ ಹೇಳಿದ್ರೆ, ಕೈಗೆಟಕುವ ದರದಲ್ಲಿ ಒಳ್ಳೆಯ ಸಿ ಇ ಟಿ ಮತ್ತು ನೀಟಿಗೆ ಬೇಕಾದಂಥ ತರಬೇತಿ ಸಿಗಬೇಕು ಅನ್ನುವಂಥ ಕಾರಣಕ್ಕಾಗಿ ನಾವು ಈ ವರ್ಷ ಪಿ ಯು ಸಿ ಕಾಲೇಜನ್ನು ಪ್ರಾರಂಭ ಮಾಡಿದ್ವಿ. ಈ ಪಿ ಯು ಸಿ ಕಾಲೇಜಿನ ವಿಶೇಷತೆ ಏನಂತ ಹೇಳಿದ್ರೆ, ಪ್ರಪ್ರಥಮ ಬಾರಿಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವು ಬೆಂಗಳೂರಿನ ಬೇಸ್ ಅನ್ನುವಂಥ ಒಂದು ಸಂಸ್ಥೆಯೊಂದಿಗೆ ಟೈಪ್ ಮಾಡ್ಕೊಂಡಿದ್ದೇವೆ. ಟೈಪ್ ಅಂತ ಹೇಳಿದ್ರೆ ಅಕಾಡೆಮಿಕ್ ಟೈಪ್. ಅದು ಅವರು ಟೀಚರ್ಸನ್ನು ನಮಗೆ ಕೊಡ್ತಾರೆ, ಕಾಲೇಜು ನಮ್ಮದೇ, ಅವರು ಟೀಚರ್ಸನ್ನು ಕೊಡ್ತಾರೆ ಮತ್ತು ಸಿ ಇ ಟಿ ಮತ್ತು ನೀಟಿಗೆ ಮತ್ತು ಜೆ ಇಗೆ ಬೇಕಾದಂಥ ಎಲ್ಲ ಕೋರ್ಸ್ ಮಟೀರಿಯಲ್ಗಳನ್ನು ನೀಡ್ತಾರೆ.
ಕಾಯಿ ಮಾರಾಟ ಮಾಡಿ ಹಣ ಎಣಿಸುತ್ತಿದ್ದವನ ಕೈಯಿಂದ ಹನ್ನೆರಡು ಸಾವಿರ ರೂಪಾಯಿಗಳನ್ನು ಜನರ ಮಧ್ಯೆಯೇ ಎಗರಿಸಿಕೊಂಡು ಹೋದ ಕಳ್ಳನನ್ನು ಪೊಲೀಸರು ಘಟನೆ ನಡೆದ ಒಂದು ಗಂಟೆಯಲ್ಲಿ ಬಂಧಿಸಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಸಿಂಪಿಗಲ್ಲಿಯ ವಿಠೋಬ ದೇವಸ್ಥಾನದ ಪಕ್ಕದಲ್ಲಿ ಎಂಪಿ ಸದಾನಂದ ಎಂಬುವರು ಕಾಯಿ ಮಾರಾಟ ಮಾಡಿ ಬಂದ ಹಣವನ್ನು ಎಣಿಸುತ್ತಿದ್ದರು. ಇದನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ನಾಲ್ವರು ಯುವಕರ ಪೈಕಿ ಓರ್ವ ಒಂದು ಕ್ಷಣದಲ್ಲಿ ಬಂದು ಎಣಿಸುತ್ತಿದ್ದವನ ಕೈಯಿಂದ ಹಣ ಎಗರಿಸಿಕೊಂಡು ಓಡಿ ಹೋಗುತ್ತಾನೆ. ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸುದ್ದಿ ತಿಳಿದ ಪೊಲೀಸರು ಕಾರ್ಯಾಚರಣೆ ನಡೆಸಿ ನಾಲ್ವರ ಪೈಕಿ ಈರ್ವರನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ.
ಒಂದು ಒಂದು ನಿಮಿಷ, ಏನು ನಿಮ್ಮ ಹೆಸರು?
ಎಂ ಪಿ ಸದಾನಂದ.
ಹಾಂ, ಏನಾಯ್ತು ಘಟನೆ ಏನಾಯಿತು?
ಘಟನೆ ಕಾಯಿ ಕೊಟ್ಟ ದುಡ್ಡನ್ನು ಲೆಕ್ಕ ಮಾಡ್ತಾ ಇದ್ದಿತ್ತು ಹನ್ನೆರಡು ಸಾವಿರ ರೂಪಾಯಿ.
ಹ್ಞೂ, ಎಷ್ಟು ಎಷ್ಟು ನೀವು ಕಾಯಿ ತಗೊಂಡ್ರಿ ಪರಿಚಯ ಯಾರ ಹತ್ರ ತಗೊಂಡ್ರಿ ಕಾಯಿ?
ಕಾಯಿ ನಮ್ಮದೇ, ನಾವು ಪಾಲ್ಟಿ
ಹಾಂ
ಅಂದ್ರೆ ಅವರು ಕುಮಟಾದಿಂದ
ಕೊಟ್ಟಿದ್ದ,
ಹಾಂ ಹಾಂ ಹಾಂ
ತಂದು ವ್ಯಾಪಾರ ಮಾಡೋರು.
ನಾವು ಕುಮಟದಿಂದ ತಂದು ಕಾಯಿ ವ್ಯಾಪಾರ ಮಾಡೋದು.
ಹಾಂ
ಆದರೆ ವ್ಯಾಪಾರ ಇದು ಮಾಡ್ತೇವೆ, ದುಡ್ಡು ಕೊಡುವಾಗ ಆ ದುಡ್ಡು ಲೆಕ್ಕ ಎಣಿಸ್ತಾ ಇರುವಾಗ ಒಬ್ಬ ಬಂದು ಹಾರ್ಸ್ಕೊ ಎಳ್ಕೊ ಹೋಗ್ಬಿಟ್ಟದ್ದು ಹನ್ನೆರಡು ಸಾವಿರ ರೂಪಾಯಿ.
ಹ್ಞೂ. ಓಹೋ, ಎಷ್ಟಿತ್ತು? ಹನ್ನೆರಡು ಸಾವಿರ.
ಯಾರಂತ ಇನ್ನೂ ಇದಾಗಿಲ್ಲ?
ಇಲ್ಲ, ಯಾರನ್ನು ಗೊತ್ತಾಗ್ಲಿಲ್ಲ.
ಅವನಿಗೆ ಹಿಡಿಲಿಕ್ಕೆ ಓಡೋದ್ರ ನೀವು ಫಾಲೋ ಮಾಡಿದ್ರ?
ಆ ಓ ಓ ಹಿಡ್ಕ ಹಿಡ್ಕ ಅಂದ್ರೆ ಓಡ್ಬಿಟ್ಟೆ.
ಎಷ್ಟು ಹುಡುಗನ?
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ doctor Bhaskar Swadi memorial Lions P U college ಆರಂಭ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಇಂಟಿಗ್ರೇಟೆಡ್ ಪಿಯು ಕಾಲೇಜ್. ಈ ಕಾಲೇಜಿನ ವಿಶೇಷತೆಗಳು: ಗಣಕೀಕೃತ ವಿಶಾಲ ತರಗತಿ ಕೋಣೆಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಸುವ್ಯವಸ್ಥಿತ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಸಿಸಿಟಿವಿ ಕಣ್ಗಾವಲು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸುರಕ್ಷತಾ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ, ಬೇಸ್ ರೊನಾನ್ಸ್ ಸಹಯೋಗದ ಪಠ್ಯಪೂರಕ ಅಧ್ಯಯನ ಸಾಮಗ್ರಿ, ಕೋರ್ಸ್ನ ಮೊದಲನೇ ದಿನದಿಂದಲೇ ನೆಟ್ ಮತ್ತು ಸೆಟ್ ತರಬೇತಿ, ಪಿಯು ನಂತರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್, ನಿರಂತರ ಮಾರ್ಗದರ್ಶನ, ವೈಯಕ್ತಿಕ ಕಾಳಜಿಯುಕ್ತ ಬೋಧನೆ, ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಪ್ರತಿ ವಾರಾಂತ್ಯಕ್ಕೆ ಪರೀಕ್ಷಾ ಫಲಿತಾಂಶದ ಆಧರಿಸಿ ಸಮಾಲೋಚನೆ, ಲಯನ್ಸ್ ಅನ್ನಪೂರ್ಣ ಮಧ್ಯಾಹ್ನ ಭೋಜನದ ವ್ಯವಸ್ಥೆ, ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇತನದ ಸೌಲಭ್ಯ ಕೂಡ ಲಭ್ಯವಿರುತ್ತದೆ. ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಇಂದೇ ಈ ಸೀಟನ್ನು ಕಾಯ್ದಿರಿಸಿಕೊಳ್ಳಿ. ಸ್ಥಳ: ಲಯನ್ಸ್ ನಗರ, ಯಲ್ಲಾಪುರ ರಸ್ತೆ, Sirsi. Mobile number nine one four eight nine eight four three six seven ಮತ್ತು nine four eight two one eight nine three double five. ಗುಣಮಟ್ಟದ ಶಿಕ್ಷಣವೇ ನಮ್ಮ ಆದ್ಯತೆ. ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಸಿರಸಿಯ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವರ ರಥೋತ್ಸವದ ಮಾರನೇ ದಿನ ಸಂಪ್ರದಾಯದಂತೆ ಸುಬ್ರಹ್ಮಣ್ಯ ದೇವಸ್ಥಾನದ ಮುಂಭಾಗದ ಕಲ್ಯಾಣಿಯಲ್ಲಿ ಓಕಳಿ ಆಡಲಾಯಿತು. ಹಗ್ಗಕ್ಕೆ ಹಣ್ಣು ಕಟ್ಟಿ ಈಜುಗಾರರ ಶಕ್ತಿಯನ್ನು ಪ್ರದರ್ಶಿಸುವ ಓಕಳಿಯನ್ನು ಸಾವಿರಾರು ಜನರು ಸಂಭ್ರಮದಿಂದ ನೋಡಿ ಆನಂದಿಸಿದರು. ಮೊದಲಿಗೆ ಸುಬ್ರಹ್ಮಣ್ಯ ದೇವರ ಉತ್ಸವ ಮೂರ್ತಿ ಹೊತ್ತ ದೇವಾಲಯದ ಪ್ರಮುಖ ಜಯದೇವ್ ನಿಲಕಣಿಯವರು ಕಲ್ಯಾಣಿಯಲ್ಲಿ ಮೂರು ಬಾರಿ ಮುಳುಗುವುದರ ಮೂಲಕ ಓಕಳಿಗೆ ಚಾಲನೆ ನೀಡಿದರು.
ಹಾಲು ಉತ್ಪಾದಕರ ಸಹಕಾರ ಸಂಘ ಬೈರುಂಬೆ ಇದರ ಅಧ್ಯಕ್ಷರಾಗಿ ಸುರೇಶ್ಚಂದ್ರ ಹೆಗಡೆ ಕಶಿನ್ಮನೆ, ಉಪಾಧ್ಯಕ್ಷರಾಗಿ ಇಂದಿರಾ ಗೋಪಾಲ್ ಹೆಗಡೆ ಗುಂಡಿಗದ್ದೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕಳೆದ ಎರಡು ಅವಧಿಗೆ ಕ್ರಿಯಾಶೀಲ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದ ಕಶಿನ್ಮನೆಯವರನ್ನು ಸತತ ಮೂರನೇ ಅವಧಿಗೆ ಸಂಘದ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಜೊತೆಗೆ ಸಂಘದ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಮಹಿಳೆಯೋರ್ವಳು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಇಲ್ಲಿ ಉಲ್ಲೇಖನೀಯವಾಗಿದೆ. ಉಳಿದಂತೆ ಸಂಘದ ನಿರ್ದೇಶಕರಾಗಿ ಮಹಾಬಲೇಶ್ವರ ಹೆಗಡೆ ಗಡಿಕೈ, ಗಜಾನನ್ ನರಸಿಂಹ ಹೆಗಡೆ, ಗಜಾನನ್ ಕೃಷ್ಣ ಹೆಗಡೆ ಮುಳುಕಿನಕೊಪ್ಪ, ದತ್ತಾತ್ರೇಯ ಹೆಗಡೆ ಗಲ್ಲದ ಮನೆ, ದತ್ತಾತ್ರೇಯ ಕೃಷ್ಣ ಹೆಗಡೆ ಬೈರುಂಬೆ, ರವಿ ಗಜಾನನ್ ಹೆಗಡೆ ಹುಳುಗೋಳ, ಸುನಂದ ನರಸಿಂಹ ಹೆಗಡೆ ಕಾರೆಕೊಪ್ಪ, ಗಣಪತಿ ಗೌಡ ದೊಡ್ಡನಬೈಲು, ಮಹೇಶ್ ಚಲವಾದಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಅಧ್ಯಕ್ಷರಾಗಿರುವ ಸುರೇಶ್ ಚಂದ್ರ ಕಶಿನ್ಮನೆ ಧಾರವಾಡ ಹಾಲು ಒಕ್ಕೂಟದ ನೌಕರರ ಕಲ್ಯಾಣ ಸಂಘದ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂಬುದು ಸಂಘಕ್ಕೆ ಹೆಮ್ಮೆಯ ಸಂಗತಿಯಾಗಿದೆ. ಜಗತ್ ಪ್ರಸಿದ್ಧವಾದಂತಹ ತೆಲಂಗಾಣದ ಹೈದರಾಬಾದಿನಲ್ಲಿರುವ ಶಿಲ್ಪಾರಾಮ್ ಸಾಂಸ್ಕೃತಿಕ ವೇದಿಕೆಯ ಮೇಲೆ ಅನೇಕ ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರುಗಳು ಭಾಗವಹಿಸಲು ಒಂದು ಅವಕಾಶಕ್ಕಾಗಿ ಕಾಯುತ್ತಿರುತ್ತಾರೆ. ಈ ವೇದಿಕೆಯ ಮೇಲೆ ಅಮೆರಿಕ, ದುಬೈ, ಆಸ್ಟ್ರೇಲಿಯಾ, ಜಪಾನ್ ಹೀಗೆ ಅನೇಕ ದೇಶ ವಿದೇಶಗಳಿಂದ ಕಲಾವಿದರುಗಳು ಈ ವೇದಿಕೆಯ ಮೇಲೆ ತಮ್ಮ ಕಲೆಯ ಪ್ರತಿಭೆಯನ್ನು ತೋರ್ಪಡಿಸುತ್ತಿರುತ್ತಾರೆ. ಇಂತಹ ವೇದಿಕೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಕಲಾವಿದರಾದ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಕಲಾಶ್ರೀ ಬಿ ಎನ್ ಸೂರ್ಯಪ್ರಕಾಶ್ ಅವರನ್ನು ಈ ವೇದಿಕೆಗೆ ಮುಖ್ಯ ಅತಿಥಿಗಳನ್ನಾಗಿ ಆಹ್ವಾನಿಸಲಾಗಿತ್ತು. ಈ ವೇದಿಕೆಯ ಮೇಲೆ ಬಿ ಎನ್ ಸೂರ್ಯಪ್ರಕಾಶ್ ಅವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಮ್ಮ ಕರ್ನಾಟಕದ ಸಂಸ್ಕೃತಿಯನ್ನು ಈ ವೇದಿಕೆಯ ಮೇಲೆ ಪ್ರಸ್ತುತಪಡಿಸಲು ಒಂದು ಅವಕಾಶ ನೀಡಿದ್ದಕ್ಕಾಗಿ ಶಿಲ್ಪಾರಾಮನ ಆಡಳಿತ ಮಂಡಳಿಯವರಿಗೆ ಹಾಗೂ ಅಲ್ಲಿನ ಸರ್ಕಾರಕ್ಕೆ ಅನೇಕ ವಂದನೆಗಳನ್ನು ತಿಳಿಸಿದರು. ಅಷ್ಟೇ ಅಲ್ಲದೆ ನಾವು ಇಲ್ಲಿ ನಮ್ಮ ಸಂಸ್ಕೃತಿಯನ್ನು ಪ್ರಸ್ತುತಪಡಿಸುತ್ತಿರುವುದು ನಮ್ಮ ಇಡೀ ಉತ್ತರ ಕನ್ನಡ ಜಿಲ್ಲೆಗೆ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಈ ಕೀರ್ತಿ ಸಲ್ಲಬೇಕು. ಏಕೆಂದರೆ ಅವರ ಆಶೀರ್ವಾದದಿಂದ ಈ ಸೂರ್ಯಪ್ರಕಾಶ್ ಕಲಾವಿದನಾಗಿ ಬೆಳೆದು ಈ ಮಟ್ಟಕ್ಕೆ ತಲುಪಿರುವುದು. ಹಾಗಾಗಿ ಅವರಿಗೆ ಕೋಟಿ ಕೋಟಿ ನಮನಗಳು ಎಂದು ತಮ್ಮ ನುಡಿಮಾತುಗಳಲ್ಲಿ ನುಡಿದಿದ್ದಾರೆ. ಹಾಗೆಯೇ ಈ ವೇದಿಕೆಯ ಮೇಲೆ ಕಲ್ಪನಾ ರಶ್ಮಿ ಕಲಾಲೋಕ ಕಾರವಾರದ ಸಂಸ್ಥೆಯಿಂದ ಗಾರುಡಿಗೊಂಬೆ ಹಾಗೂ ಶಾಸ್ತ್ರೀಯ ನೃತ್ಯಗಳು ಹಾಗೂ ಜಾನಪದ ನೃತ್ಯಗಳು ಪ್ರಸ್ತುತಪಡಿಸಿದರು. ಅಲ್ಲಿ ನೆರೆದಂತಹ ಕಲಾಭಿಮಾನಿಗಳು ಕರ್ನಾಟಕದ ಸಂಸ್ಕೃತಿಯನ್ನು ಬಾಯಿ ತುಂಬ ಹೊಗಳಿ ಕೊಂಡಾಡಿದರು. ಇತ್ತೀಚೆಗೆ ಬಿಡುಗಡೆಗೊಂಡ ಸೂಪರ್ ಹಿಟ್ ಚಲನಚಿತ್ರವಾದ ಕೈವಾ ಚಿತ್ರದ ನಾಯಕ ಧನ್ವೀರ್ ಗೌಡ ಹಾಗೂ ನಟಿ ಮೇಘನಾ ಶೆಟ್ಟಿ ಸಿರಸಿಗೆ ಭೇಟಿ ನೀಡಿ ನಾಡದೇವಿ ಶ್ರೀ ಮಾರಿಕಾಂಬಾ ದೇವಿಗೆ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪಯ್ಯು ಚೌಟಿ ಅಭಿಮಾನ ಬಳಗದವರು ದೇವಾಲಯದ ಆವರಣದಲ್ಲಿ ಜಾಂಜ್ ತಂಡದೊಂದಿಗೆ ಬರಮಾಡಿಕೊಂಡು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು.
ಧನ್ವೀರ್ ಗೌಡ ಇವರು ಸಿರ್ಸಿ ಸಾರಿಕಾ ಸೇವಾ ಟ್ರಸ್ಟ್ನ ಮೂಲಕ ಜನರಿಗೆ ಮುಕ್ತಿ ವಾಹನ ಹಾಗೂ ಆಂಬ್ಯುಲೆನ್ಸ್ ಸೇವೆ ಒದಗಿಸುತ್ತಿರುವ ಪಯ್ಯು ಚೌಟಿಯವರ ಮಿತ್ರರಾಗಿದ್ದು, ಅವರ ಮನೆಗೆ ತೆರಳಿ ಭೋಜನ ಮಾಡಿದರು. ಮೇಘಾ ಶೆಟ್ಟಿ ಕೂಡ ಇವರು ಜೊತೆಗಿದ್ದರು. ಧನ್ವೀರ್ ಗೌಡ ತಮ್ಮ ಪ್ರಥಮ ಚಿತ್ರವಾದ ವಾಮನ ಚಿತ್ರದಲ್ಲಿ ಸಿರ್ಸಿಯ ಪ್ರಸಿದ್ಧ ಜಾನಪದ ಕಲೆಯಾಗಿರುವ ಬೇಡರ ವೇಷವನ್ನು ಪರಿಚಯಿಸಿದ್ದಾರೆ. ಇದು ಸಿರಸಿಯರಿಗೆ ಹೆಮ್ಮೆಯ ವಿಷಯವಾಗಿದೆ. ನಟ ಧನ್ವೀರ್ ಗೌಡ ಮತ್ತು ಮೇಘಾ ಶೆಟ್ಟಿ ನೋಡಲು ಅಭಿಮಾನಿಗಳ ದಂಡೆ ಹರಿದು ಬಂದಿತ್ತು.
ಕೈ ಬಿಡ್ರಿ, ಕೈ ಬಿಡ್ರಿ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಘರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಬಾಲ್ಯದ ಶಿಕ್ಷಣದಿಂದ ವಂಚಿತರಾಗುವುದನ್ನು ತಪ್ಪಿಸಲು ಸರ್ಕಾರ ಅಂಗನವಾಡಿಗಳನ್ನು ತೆರೆದಿದೆ. ಆದರೆ ಉತ್ತರ ಕನ್ನಡ ಜಿಲ್ಲೆಯ ಅದೆಷ್ಟೋ ಕಡೆ ಅಂಗನವಾಡಿಗಳಿಗೆ ಸ್ವಂತ ಕಟ್ಟಡಗಳೇ ಇಲ್ಲ. ಇದ್ದ ಕೆಲ ಕಟ್ಟಡಗಳು ದುರಸ್ತಿಗೆ ತಲುಪಿ ಬಾಡಿಗೆ ಕಟ್ಟಡದಲ್ಲಿ ನಡೆಸುತ್ತಿದ್ದರೂ ಕೆಲ ತಿಂಗಳಿನಿಂದ ಬಾಡಿಗೆ ಕೂಡ ಕಟ್ಟಿಲ್ಲ. ಆದರೆ ಕಟ್ಟಡ ಮಂಜೂರಿಯಾಗುವುದೆಂದು ಕಾದು ಕುಳಿತಿದ್ದ ಇಲ್ಲೊಂದು ಗ್ರಾಮದ ಜನರು ಸರ್ಕಾರದ ವಿಳಂಬ ನೀತಿಗೆ ರೋಸಿ ಹೋಗಿ ಇದೀಗ ಊರವರೇ ಸೇರಿ ತಾತ್ಕಾಲಿಕ ಅಂಗನವಾಡಿಯೊಂದನ್ನು ನಿರ್ಮಿಸಿಕೊಂಡಿದ್ದು, ಈ ಕುರಿತ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ದೇವತೆಗೆ ಕಮಲದ ಮೇಲೆ ಕುಳಿತಿರುವೆ, ಕರದಣಿ ವೀಣೆಯ ಧರಿಸಿರುವೆ, ಬ್ರಹ್ಮನ ನಾಡಿಯು ನೀಡಮ್ಮ, ನಿನ್ನೆಯ ವಾಹನವಿನಮ್ಮ, ನಿನ್ನಯ ಮಕ್ಕಳು ನಾವಮ್ಮ, ನೀನೇ ನಮಗೆ
ಹ್ಮ್ ನೀರು ನೀರು ಹಾಕತ್ತೆ. ಇಲ್ಲ, ಕಂಬಳಿ ಇಲ್ಲಲ್ಲ, ಇಲ್ಲ, ಪಾತ್ರೆ ಇಲ್ಲ, ಪಾತ್ರೆ ಕೊಡು. ಪಾತ್ರೆ ಕೊಡು, ನೀರು ಕುಡಿಸು.
ವಿದ್ಯಾ ಬುದ್ಧಿ.
ಮಂದಿರ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.